ಹಾಯ್ ಹಲೋ, ಹೇಗಿದ್ದೀರಾ? Karavali Halli Adugeಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮಕ್ಕಳಿಗೆ ತುಂಬಾನೇ ಇಷ್ಟ ಆಗುವ ಕಲ್ಲಂಗಡಿ ಹಣ್ಣಿನ ಐಸ್ ಕ್ಯಾಂಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೇವಲ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವರಿಗೂ ಕೂಡ ತುಂಬಾನೇ ಇಷ್ಟ ಆಗತ್ತೆ. ಕ್ಯಾಂಡಿ ಮಾಡೋದು ಕೂಡ ತುಂಬಾನೇ ಸುಲಭ. ಮನೆಯಲ್ಲಿ ಕಲ್ಲಂಗಡಿ ಹಣ್ಣು ತಂದಿದ್ದು ಇದೆ ಅಂತಂದ್ರೆ ಅದನ್ನ ಹಾಗೆ ತಿನ್ನುವುದರ ಬದಲು ಈ ರೀತಿ ಕ್ಯಾಂಡಿ ಮಾಡಿ ಮಕ್ಕಳಿಗೆ ಕೊಟ್ಟರೆ ಮಕ್ಕಳು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಬನ್ನಿ ಇವಾಗ ಕಲ್ಲಂಗಡಿ ಹಣ್ಣಿನ ಕ್ಯಾಂಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಒತ್ತಿದ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲು ಬರುತ್ತೆ. ಮೊದಲು ಒಂದು ಕಲ್ಲಂಗಡಿ ಹಣ್ಣನ್ನು ತಗೊಂಡಿದ್ದೀನಿ. ಇದನ್ನು ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಬೇಕು. ನಂತರ ಚಾಕುವಿನಿಂದ ಈ ರೀತಿ ಕಟ್ ಮಾಡಿ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿ ಕಟ್ ಮಾಡ್ಕೊಳ್ಬಹುದು. ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು, ಅದಕ್ಕೋಸ್ಕರ. ಈಗ ಇನ್ನೊಂದು ಭಾಗವನ್ನ ನಾನು ಸ್ಪೂನ್ನಲ್ಲಿ ಹೇಗೆ ತೆಗೆಯುವುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಎಲ್ಲವನ್ನ ತೆಕ್ಕೊಂಡಿದ್ದಾಗಿದೆ. ಈ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಇರುತ್ತಲ್ವಾ, ಇದನ್ನ ಬೀಸಾಡಬಾರ್ದು. ಇದರಿಂದ ಸಾಂಬಾರು, ಪಲ್ಯ, ಟೂಟಿ ಫ್ರೂಟಿ, ದೋಸೆ ಎಲ್ಲ ಮಾಡೋಕ್ಕಾಗತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ಒಂದು ಜ್ಯೂಸ್ ಜಾರ್ ಇಟ್ಕೊಂಡಿದ್ದೀನಿ. ಇದಕ್ಕೇನೆ ಕಲ್ಲಂಗಡಿ ಹಣ್ಣಿನ ಪೀಸಸ್ಗಳೆಲ್ಲ ಹಾಕ್ಕೊಳ್ಬೇಕು. ನಾನಿಲ್ಲಿ ಬೀಜ ಸಮೇತನೇ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೀಜ ಹಾಕೋದು ಇಷ್ಟ ಇಲ್ಲ ಅಂತಂದರೆ ತೆಕ್ಕೊಳ್ಬಹುದು. ಇದಕ್ಕೇನೆ 3ರಿಂದ 4 ಟೇಬಲ್ ಸ್ಪೂನ್ ಸಕ್ಕರೆ ಹಾಕೊಂಡಿದ್ದೀನಿ. ಸ್ವೀಟ್ಗೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕೊಳ್ಬೇಕು, ಜಾಸ್ತಿ ಹಾಕಬಾರ್ದು, ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಹಾಕೊಳ್ಳಿ ಆಯ್ತಾ. ನಂತರ ನಾನಿಲ್ಲಿ ಫ್ಲೇವರಿಗೋಸ್ಕರ ಅರ್ಧ ಹೋಳು ಲಿಂಬೆ ರಸವನ್ನು ಹಾಕೊಂಡಿದ್ದೀನಿ. ಫುಲ್ ಒಂದು ಕಲ್ಲಂಗಡಿ ಹಣ್ಣು ತಕೊಂಡಿರೋದ್ರಿಂದ ಅರ್ಧ ಹೋಳು ಲಿಂಬೆ ರಸವನ್ನು ಹಾಕೊಂಡಿದ್ದೀನಿ. ಇದನ್ನು ಅಷ್ಟೇ ಜಾಸ್ತಿ ಹಾಕಬಾರ್ದು, ಜಸ್ಟ್ ಫ್ಲೇವರಿಗೋಸ್ಕರ ಹಾಕೊಳ್ಬೇಕು ಆಯ್ತಾ. ಲಿಂಬೆ ಹಣ್ಣಿನ ಬದಲಾಗಿ ನೀವು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೊಂಡ್ರು ಆಗತ್ತೆ. ಇವಾಗ ನೀರನ್ನ ಸೇರಿಸ್ದೇನೆ 2ರಿಂದ 3 ನಿಮಿಷ ಗ್ರೈಂಡ್ ಮಾಡ್ಕೊಳ್ಬೇಕು.
ಇವಾಗ ಇದನ್ನು ನೀಟಾಗಿ ಸೋಸ್ಕೊಳ್ಳುವ, ಯಾಕೆಂದರೆ ಬೀಜ ಸಮೇತ ಗ್ರೈಂಡ್ ಮಾಡ್ಕೊಂಡಿದ್ವಲ್ವಾ, ಅದಕ್ಕೋಸ್ಕರ. ಬೀಜವನ್ನು ತೆಗೆದು ಹಾಕ್ಕೊಂಡ್ರೆ ಈ ರೀತಿ ಸೋಸಿಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಡೈರೆಕ್ಟಾಗಿ ಮೌಲ್ಡ್ಗೆನೆ ಹಾಕ್ಕೊಳ್ಬೋದು. ಇವಾಗ ಸೋಸಿಕೊಂಡಿದ್ದಾಗಿದೆ. ನೆಕ್ಸ್ಟ್ ನಾನಿಲ್ಲಿ ಕ್ಯಾಂಡಿ ಮೌಲ್ಡನ್ನು ಇಟ್ಕೊಂಡಿದ್ದೀನಿ. ಇದರಲ್ಲಿ 8 ಕ್ಯಾಂಡಿಗಳನ್ನು ಮಾಡ್ಕೋಬಹುದು ನೋಡಿ, ಈ ರೀತಿ ಇರುತ್ತೆ. ಇವಾಗ ಇದರ ಮುಚ್ಚಳ ತೆಗೆದು ಕಲ್ಲಂಗಡಿ ಹಣ್ಣಿನ ಜ್ಯೂಸಸ್ ಇರುತ್ತಲ್ವ, ಅದನ್ನು ಒಂದೊಂದಕ್ಕೆ ಹಾಕ್ಕೊಳ್ಬೇಕು. ಈಗ ಮತ್ತೆ ಮುಚ್ಚಳನ ಮುಚ್ಚಿ 6ರಿಂದ 7 ಗಂಟೆ ಡೀಪ್ ಫ್ರೀಸರಲ್ಲಿ ಇಡಬೇಕು. ನಿಮ್ಮ ಹತ್ರ ಈ ರೀತಿ ಮೌಲ್ಡ್ ಇಲ್ಲ ಅಂತಂದರೆ ಟೀ ಕುಡಿಯೋ ಲೋಟದಲ್ಲಿಯೂ ಕೂಡ ಮಾಡ್ಕೋಬಹುದು. ಈ ರೀತಿ ಕಲ್ಲಂಗಡಿ ಜ್ಯೂಸ್ ಹಾಕಿ ಅಲ್ಯೂಮಿನಿಯಂ ಫಾಯಿಲಿಂದ ಕವರ್ ಮಾಡ್ಕೊಳ್ಬೇಕು. ಫುಡ್ ಪಾರ್ಸಲಿಗೆಲ್ಲ ಬಳಸ್ತಾರೆ ನೋಡಿ, ಅದೇ ಇದು. ನಂತರ ಮಧ್ಯದಲ್ಲಿ ಒಂದು ಸಣ್ಣ ಹೋಲ್ ಮಾಡಿಕೊಂಡು ಕ್ಯಾಂಡಿ ಸ್ಟಿಕ್ ಇರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಬೇಕು. ನಿಮ್ಮ ಹತ್ರ ಐಸ್ ಕ್ಯಾಂಡಿ ಸ್ಟಿಕ್ ಇಲ್ಲ ಅಂದರೆ ಸ್ಪೂನ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಅದನ್ನು ಉಲ್ಟಾ ಮಾಡಿ ಹಾಕ್ಕೊಳ್ಬೋದು. ಪೇಪರ್ ಲೋಟದಲ್ಲಿಯೂ ಕೂಡ ಮಾಡ್ಕೋಬಹುದು, ಇದರಲ್ಲಿಯೂ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೇಮ್ ಲೋಟಕ್ಕೆ ಯಾವ ರೀತಿ ಕವರ್ ಮಾಡ್ಕೊಂಡಿದ್ವಲ್ವಾ, ಅದೇ ರೀತಿ ಮಾಡ್ಕೊಳ್ಬೇಕು. ಇವಾಗ ಇದನ್ನ ಡೀಪ್ ಫ್ರೀಸರಲ್ಲಿ 6ರಿಂದ 7 ಗಂಟೆ ಇಟ್ಟರೆ ಆಯಿತು. ನೀವು ನೈಟ್ ಮಾಡಿಟ್ರೆ ಬೆಳಿಗ್ಗೆ ರೆಡಿಯಾಗಿರುತ್ತೆ, ಇಲ್ಲ ಅಂದರೆ ಬೆಳಿಗ್ಗೆ ಮಾಡಿ ಸಂಜೆ ಟೈಮ್ ಕೂಡ ತಿನ್ಬಹುದು. ಇವಾಗ ಇದು ರೆಡಿಯಾಗಿದೆ. ಮೊದಲು ನಾನು ಪೇಪರ್ ಲೋಟದಲ್ಲಿ ಹೇಗೆ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಪೇಪರ್ ಲೋಟನ ಈ ರೀತಿ ಕಟ್ ಮಾಡ್ಕೊಳ್ಬೇಕು ನೋಡಿ. ಯಾವುದೇ ಫುಡ್ ಕಲರ್ ಬಳಸ್ದೇನೆ ಕಲ್ಲಂಗಡಿ ಹಣ್ಣಿನ ಕ್ಯಾಂಡಿ ಹೇಗೆ ಬಂದಿದೆ ಅಂತ. ಈಗ ಲೋಟದಲ್ಲಿ ಹಾಕೊಂಡಿದ್ವಲ್ವಾ, ಅದನ್ನು ಸ್ವಲ್ಪ ತಣ್ಣೀರಲ್ಲಿ 2ರಿಂದ 3 ಸೆಕೆಂಡ್ಗಳ ಕಾಲ ಅದ್ದಬೇಕು, ಮುಳುಗಿಸಬಾರ್ದು. ಅದು ಲೋಟದಿಂದ ಕರೆಕ್ಟಾಗಿ ಬಿಟ್ಕೊಂಡು ಬರಬೇಕಲ್ವಾ, ಅದಕ್ಕೋಸ್ಕರ ನೋಡಿ ಸ್ವಲ್ಪ ರೊಟೇಟ್ ಮಾಡಿ ತೆಕ್ಕೊಳ್ಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ.
ಇವಾಗ ಮೌಲ್ಡ್ಗೆ ಹಾಕೊಂಡಿದ್ವಲ್ವಾ, ಅದು ಹೇಗೆ ಬಂದಿದೆ ಅಂತ ನೋಡುವ. ಇದನ್ನು ಅಷ್ಟೇ ಸ್ವಲ್ಪ ತಣ್ಣೀರಲ್ಲಿ ಅದ್ದಿ ನಿಧಾನಕ್ಕೆ ತಕ್ಕೊಂಡ್ರೆ ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಯಾವುದೇ ಫುಡ್ ಕಲರ್ ಬಳಸ್ದೇನೆ ತುಂಬಾ ಈಸಿಯಾಗಿ ಕಲ್ಲಂಗಡಿ ಹಣ್ಣಿನ ಕ್ಯಾಂಡಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ. ಹಾಗಿದ್ರೆ ತಡ ಮಾಡದೆ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಮುಂದೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಚೆನ್ನಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.